ಸಂತಾನ ಮುತ್ತಿ ಹೋಗಲಿ, ನನಗೆ ಇಷ್ಟು ಕಷ್ಟ ಕೊಟ್ಟು ನಾನು ದಮ್ಮಯ್ಯ ಹಾಕಿದೆ, ಕೇಳಲಿಲ್ಲ. ಮಂಜುನಾಥನ ಹಣ ಇದನ್ನು ಹೆಸರನ್ನು ಹಿಡ್ಕೊಂಡು ಇವನು ಬದುಕ್ತಾನಲ್ಲ. ನಾವು ಮೊದಲು ಹರ್ಷ ಅಲ್ಲಿ ಇದ್ದದ್ದು, ಅವನು ಅದನ್ನು ತೆಗೆದು ಏನೋ ಮಾಡಿದಾನಂತೆ, ನಮಗೆ ಗೊತ್ತಿಲ್ಲ, ವಿಷಯವೇ ಗೊತ್ತಿಲ್ಲ. ನಾವು ದನಿಗಳ ಮನೆಗೆ ಹೋಗಿ ಮಲಗಿದ್ದು ಮಾತ್ರ. ಅಲ್ಲಿ ನಾವು ಪರ್ಚೇಸಿಗೆ ಹೋದವರು, ನನ್ನ ತಮ್ಮ, ನಾನು, ಇವರು, ನನ್ನ ಒಂದು ಮಗು, ಮತ್ತೆ ಒಬ್ಬರು ಫ್ರೆಂಡ್, ನಮ್ಮ ಕಾರ್ನಲ್ಲಿ ಹೋದದ್ದು. ಇವರು ಎಂತ ಹೇಳಿದ್ರು, ಸುರೇಂದ್ರ ನಾವು ಹೊರಡ್ತೇವೆ ಅಂದ್ರೆ ಇವತ್ತು ಹೋಗಬೇಡಿ, ಅಲ್ಲಿ ಎಲ್ಲ ಗಲಾಟೆ ಉಂಟು ಅಂತ ಕೂತ್ಕೊಳ್ಸಿ, ಹರ್ಷ ಬರ್ತಾನೆ ನಿಮ್ಮ ಕಾರ್ನ. ಹರ್ಷ ಸಹ ನಮ್ಮ ಕಾರ್ನಲ್ಲಿ ಬಂದಿದ್ದಾನೆ. ಅವನು ಅಲ್ಲಿಂದ ಅಲ್ಲಿ ಇದ್ದದ್ದು ಅವನೇ. ಮತ್ತೆ ನಾವು ಹೆಗಡೆಯವರ ತಾಯಿ ಹತ್ರ ಹೋಗಿ ಮಾತಾಡಿ ಇದೆಲ್ಲ ಪೊಲೀಸ್ ಬಂದಾಗ ಹೇಳಿದಾಗ, ಹೆಗಡೆಯವರ ಹತ್ರ ಸಹ ಹೋಗಿ ಹೇಳಿದಾಗ ಅವರು ನಿಕ್ಲು ಸಹಕಾರ ಕೊರ್ಲೆ ಹುಡುಕುಗ ಅಂತ ಹೇಳಿದ್ರು. ಆಗ ಸರಿ ಇದ್ರು, ಅಷ್ಟು ನಮ್ಗೆ ಜೋರು ಮಾಡಲಿಲ್ಲ ಅವರು. ನಾನು ಕೂಗಿದ್ದೆ, ಏನು ಮಾಡಿದ್ರು ನೀವೇ ನಮ್ಮನ್ನು, ನಮ್ಗೆ ಯಾರು ಇಲ್ಲ ಅಂತ ಹೇಳಿ. ಹರ್ಷನಿಗೆ ಮತ್ತೆ ಇವರಿಗೆ ಅದೇ ಹೇಳಿ ಅವ್ರು ಹೇಳಿದ್ರಲ್ಲ, ಒಂದು ಇದರಲ್ಲಿ ಅವರಿಗೆ ಚರ್ಚೆ ಆಗಿದೆ. ಅವರು ಹೇಗೆ ಹೇಳಿದ್ರು ನನಗೆ ಗೊತ್ತಿಲ್ಲ. ನನಗೆ ತಿಳಿದ ಪ್ರಕಾರ ಏನಂತ ಹೇಳಿದ್ರೆ, ಹರ್ಷನ ಈ ಮೋಜಿಗೆ ಮಾಡುವಾಗ ಹೆಗಡೆ ಅವರಿಗೆ ಗೊತ್ತಾಗ್ಬ, ಅವನಿಗೆ ಆಗ ಅಧಿಕಾರ ಇಲ್ಲ, ಅವನು ಬೆಂಗಳೂರಿನಲ್ಲಿದ್ದ. ಅಕ್ಕ ಒಲೆ ಉಂಟು, ನೀವು ಜೈನರು.